ಹಾಯ್ ಗೆಳೆಯರೇ, Preetham Tractor YouTube ಚಾನಲ್ಗೆ ಸುಸ್ವಾಗತ. ಗೆಳೆಯರದ, New Holland 3630 plus second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ Preetham Tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ, ಗಾಡಿ ಮಾತ್ರ ಒಳ್ಳೆ ಗುಡ್ ಕಂಡೀಷನ್ ಐತಿ. 55 HP tractor ಐತಿ, ಪವರ್ ಸ್ಟೇರಿಂಗ್ ಬರ್ತೈತಿ. ಮತ್ತು 3630 New Holland plus ಐತಿ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಪೇಪರ್ಸ್ ಎಲ್ಲ ಓಕೆ ಅದಾವ. HR ಅಂದ್ರೆ ಹರಿಯಾಣ ಪಾಸಿಂಗ್ ಐತಿ. ಆದ್ರೆ ಈಗ ಇಲ್ಲಿ ಇರಾಕ ಬೆಳಗಾವಿ ಡಿಸ್ಟಿಕ್ದಾಗ, ಸಾರಿ, ಬಾಗಲಕೋಟೆ ಡಿಸ್ಟಿಕ್ದಾಗ ಗಾಡಿ ಐತಿದ. ಯಾವ್ದು ಊರಪ್ಪ ಅಂದ್ರೆ ಹನಗಂಡಿ. ಹನಗಂಡಿ ಎಂಬ ಊರಾಗ ಈ ಟ್ಯಾಕ್ಟ್ರ ಐತಿ. ತೊಗೊಳೋರು ಅಲ್ಲೇ ಹೋಗಿ ನೋಡಬೇಕು. ಗಾಡಿ ಮಾತ್ರ ನೋಡಕ್ಕೆ ಲುಕ್ ಐತಿ. ನ್ಯೂ ಹಾಲೆಂಡ, ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಇದು ಟ್ಯಾಕ್ಟರ್ ಒಂದೇ ಕೊಡೋದೈತಿ ನಿಮ್ಗೆ. ನ್ಯೂ ಹಾಲೆಂಡ್ ಟ್ಯಾಕ್ಟ್ರ 55 HP tractor ಖರೀದಿ ಮಾಡೋರಿದ್ರೆ ಇದೊಂದು ಒಳ್ಳೆಯ ಆಫರ್ ಅಂತ ಹೇಳ್ಬೋದು. 2010 ಮಾಡಲ್ ಐತಿ. ಮತ್ತು ನಿಮಗೆ ಇಂಥ second hand tractor, trailer, JCB, bike, ರಾಶಿ ಮಿಷನ ಇಂಥವು ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಹೋದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಫ್ರೀದಾಗ. ಏನು ರೊಕ್ಕ ಗಿಕ್ಕ ಏನು ತೊಗೊಂಗಿಲ್ಲ, ಕಳಿಸ್ರಿ ಮಾಹಿತಿ. ಇದು ನ್ಯೂ ಹಾಲೆಂಡ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2010 ಮಾಡಲ್ ಐತಿ. Location ಹನಗಂಡಿ, HR Haryana passing ಗಾಡಿ ಐತಿ, ಆದ್ರೆ ಹನಗಂಡಿಗೆ ಐತಿ. New Holland 3630 price ಗೆಳೆಯರ, ಇದು ಇಂಜನ್ ಅಷ್ಟೇ ಕೊಡೋದೈತಿ. 5,50,000 ಪ್ರೈಸ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ.